ಇನ್ನು ಧರ್ಮಸ್ಥಳ ಬುರುಡೆ ಗ್ಯಾಂಗ್ನ ಷಡ್ಯಂತ್ರದ ಕಥೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಗೆ ಬಗೆಯ ಕಥೆಗಳನ್ನ ಮೊಬೈಲ್ಗಳು ಹೇಳ್ತಾ ಇದೆ. ಷಡ್ಯಂತ್ರದಲ್ಲಿ ಭಾಗಿಯಾದವರ ಮೊಬೈಲ್ಗಳು ಹೇಳ್ತಾ ಇರುವ ಕಥೆಗಳೇನು ಹಾಗಾದ್ರೆ? ವಿಠಲ್ ಗೌಡ, ಮಟ್ಟಣ್ಣವರ್, ಜಯಂತ್ ಮೊಬೈಲ್ ಸಾಕ್ಷ್ಯವನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಿಗಣಿಸಲಾಗ್ತಾ ಇದೆ. ಮೊಬೈಲ್ ರಿಟ್ರೀವ್ ಮೂಲಕ ಸಾಕ್ಷ್ಯ ಸಂಗ್ರಹಕ್ಕೆ ಈಗ ಮುಂದಾಗ್ತಾ ಇದ್ದಾರೆ ಪೊಲೀಸರು. ಪ್ರಬಲ ಸಾಕ್ಷ್ಯಕ್ಕಾಗಿ SIT ಹುಡುಕಾಟವನ್ನು ನಡೆಸ್ತಾ ಇದೆ. ಹಲವು ತಿಂಗಳುಗಳ ಪ್ಲಾನ್ ಯಾವ ರೀತಿಯಾಗಿ ಇತ್ತು ಅನ್ನುವಂಥ ಹಿನ್ನೆಲೆಯಲ್ಲಿ ಅದನ್ನು ಪತ್ತೆ ಹಚ್ಚೋದಕ್ಕೆ ಮೊಬೈಲ್ಗಳನ್ನ ತಲಾಶ್ ನಡೆಸಲಾಗ್ತಾ ಇದೆ, ತಲಾಶ್ ಮಾಡಲಾಗ್ತಾ ಇದೆ, ರಿಟ್ರೀವ್ ಮಾಡುವಂತ ಪ್ರಯತ್ನಗಳು ಕೂಡ ನಡೀತಾ ಇದೆ. ಮೊಬೈಲ್ನಲ್ಲಿರುವಂತಹ ವಿಡಿಯೋ ಮೆಸೇಜ್ಗಳು ಅವುಗಳನ್ನು ರಿಟ್ರೀವ್ ಮಾಡುವಂತಹ ಪ್ರಯತ್ನವನ್ನ ನಡೆಸ್ತಾ ಇದ್ದಾರೆ SIT ಅಧಿಕಾರಿಗಳು. ಫೋಟೋ ಸಹಿತ ಮೊಬೈಲ್ನಲ್ಲಿರುವಂತಹ ಹಲವು ಸಾಕ್ಷ್ಯಗಳನ್ನ ಸಂಗ್ರಹಿಸಲಿದ್ದಾರೆ. ಫಾರೆನ್ಸಿಕ್ ತಾಂತ್ರಿಕ ತಂಡ ಮೂವರ ಮೊಬೈಲ್ ಅನ್ನ ರಿಟ್ರೀವ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದೆ. ಡಿಲೀಟ್ ಆದ ಎಲ್ಲಾ ಫೈಲ್ಗಳ ರಿಟ್ರೀವ್ಗೆ ತಯಾರಿಯಾಗಿದೆ. Google Drive, Gmail, WhatsApp backup ಸಂಗ್ರಹ ಮಾಡಲಾಗ್ತಿದೆ. ರಿಟ್ರೀವ್ ಮಾಡಿದಂತಹ ಸಂದರ್ಭದಲ್ಲಿ ಸ್ಫೋಟಕ ಸಾಕ್ಷ್ಯಗಳು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಗಬಹುದು ಅನ್ನುವಂತಹ ಒಂದು ನಿರೀಕ್ಷೆಯಲ್ಲಿದ್ದಾರೆ SIT ಅಧಿಕಾರಿಗಳು, ಪೊಲೀಸರು. ಕಾಲ್ ರೆಕಾರ್ಡ್ಸ್ ಸಂಪರ್ಕದ ಮೂಲದ ಬಗ್ಗೆ ಕೂಡ ಪತ್ತೆ ಹಚ್ಚಲಾಗುತ್ತೆ. ಫೋಟೋ, ವಿಡಿಯೋ ಡಾಕ್ಯುಮೆಂಟ್ಸ್ ಸಂಬಂಧಪಟ್ಟಂತ ದಾಖಲೆಗಳು, ಯಾವುದೇ ದಾಖಲೆಗಳು ಅಳಿಸಿದ್ರು ಕೂಡ ರಿಟ್ರೀವ್ ಮಾಡುವಂತ ಸಾಧ್ಯತೆ ಇದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಭರತ್, ಇದೀಗ ಷಡ್ಯಂತ್ರದ ಹಿನ್ನೆಲೆಯಲ್ಲಿ ಷಡ್ಯಂತ್ರವನ್ನ ನಡೆಸಿರುವಂತಹವರ ಈಗ ವಿಚಾರಣೆಯನ್ನ ನಡೆಸುವಂತಹ ಸಂದರ್ಭದಲ್ಲಿ ಅವರ ಫೋನ್ ಸಾಕ್ಷ್ಯ ಯಾವ ರೀತಿಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಸಾಕ್ಷಿಯಾಗಿ ಪರಿಗಣಿಸಬಹುದು, ಜೊತೆಗೆ ಯಾವೆಲ್ಲ ರೀತಿಯಾಗಿ ರಿಟ್ರೀವ್ಗೆ ಸಂಬಂಧಪಟ್ಟಂತೆ ಬೆಳವಣಿಗೆಗಳು ಆಗ್ತಾ ಇದೆ?
ಮಧುಕರ್, ಹೌದು, ಅಂದ್ರೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ದಿನಗಳಿಂದ ಈ ವಿಠಲ್ ಗೌಡ ಇರ್ಬೋದು, ಗಿರೀಶ್ ಮಟ್ಟಣ್ಣವ್ರು ಇರ್ಬೋದು, ಜಯಂತ್ ಇರ್ಬೋದು, ಅವರೆಲ್ಲರನ್ನು ಕೂಡ ವಿಚಾರಣೆ ದೀರ್ಘವಾಗಿ ನಡೆಸಲಾಗ್ತಾ ಇದೆ. ಆದ್ರೆ ಈವರೆಗೂ ಕೂಡ ಯಾರನ್ನು ಕೂಡ ಬಂಧನ ಮಾಡುವಂತ ಪ್ರಕ್ರಿಯೆಗಳಾಗಿಲ್ಲ. ಹಾಗಾಗಿ ಪ್ರಮುಖವಾಗಿ ಅವರ ಮೊಬೈಲ್ಗಳನ್ನ ವಶಕ್ಕೆ ಪಡೆದು ಅವುಗಳನ್ನ ರಿಟ್ರೀವ್ ಮಾಡುವಂತ ಪ್ರಕ್ರಿಯೆಯಲ್ಲಿ ಈಗ SIT ಇಳಿದಿರುವಂತದ್ದು. ಅಂದ್ರೆ ಪ್ರಬಲ ಸಾಕ್ಷ್ಯ ಬೇಕು, ಅಂದ್ರೆ ಇವರು ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದನ್ನ ಪ್ರೂವ್ ಮಾಡ್ಲಿಕ್ಕೆ ಒಂದಷ್ಟು ಪ್ರಬಲ ಸಾಕ್ಷ್ಯಗಳ ಅಗತ್ಯತೆಗಳಿರುವಂತದ್ದು. ಹಾಗಾಗಿ ಪ್ರಬಲ ಸಾಕ್ಷ್ಯಗಳ ಹುಡುಕಾಟಕ್ಕಾಗಿ SIT ಅವರ ಮೊಬೈಲ್ಗಳನ್ನ ರಿಟ್ರೀವ್ ಮಾಡ್ಲಿಕ್ಕೆ ಮುಂದಾಗಿದೆ. ಅಂದ್ರೆ ಹಲವು ತಿಂಗಳುಗಳ ಅವರ ಪ್ಲಾನ್ಗಳೇನಾದ್ರೂ ಮಾಡಿದ್ರೆ ಅವುಗಳನ್ನ ಮೊಬೈಲ್ ನಲ್ಲಿ ತಲಾಶ್ ಮಾಡುವಂತದ್ದು, ಅಂದ್ರೆ ಆ ಮೊಬೈಲ್ ನಲ್ಲಿ ಏನಾದ್ರೂ ವಿಡಿಯೋಗಳಿರ್ಬೋದು ಅಥವಾ ಸಂದೇಶಗಳಿರ್ಬೋದು, ಅವುಗಳನ್ನೆಲ್ಲ ಅವರು ಡಿಲೀಟ್ ಮಾಡಿರ್ಬೋದು, ಅವುಗಳನ್ನೆಲ್ಲವನ್ನ ಕೂಡ ಯಾವ ರೀತಿಯಾಗಿ ಡಿಲೀಟ್ ಆಗಿರುವಂತದ್ದನ್ನು ತೆಗಿಬೇಕು ಅನ್ನುವಂಥದ್ದು, ಫೋಟೋ ಸಹಿತ ಮೊಬೈಲ್ಗಳಲ್ಲಿರುವ ಹಲವು ಸಾಕ್ಷ್ಯಗಳನ್ನ ರಿಟ್ರೀವ್ ಮಾಡುವಂತ ಪ್ರಯತ್ನಕ್ಕೆ ಕೈ ಹಾಕಿದೆ. ಹೀಗಾಗಿ ಈಗಾಗಲೇ ಫೊರೆನ್ಸಿಕ್ ತಾಂತ್ರಿಕ ತಂಡ ಈ ಮೂವರ ಮೊಬೈಲ್ಗಳನ್ನ, ಆರಂಭದಲ್ಲಿ ಈಗ 3 ಜನರ ಮೊಬೈಲ್ಗಳನ್ನ ರಿಟ್ರೀವ್ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಅಂದ್ರೆ ಮೊಬೈಲ್ ಫೊರೆನ್ಸಿಕ್ ಎಕ್ಸ್ಟ್ರಾಕ್ಷನ್ ಟೂಲ್ಸ್ ಗಳನ್ನ ಬಳಸಿ ಅದರಲ್ಲಿರುವಂತಹ ಡಾಟಾಗಳನ್ನ ಪಡೆಯಲಾಗುತ್ತೆ. ಅಂದ್ರೆ ಮೊಬೈಲ್ ನಲ್ಲಿರುವ ಫೈಲ್ಗಳಿರ್ಬೋದು, ಅಂದ್ರೆ ಕಾಂಟ್ಯಾಕ್ಟ್ಗಳು, ಮೆಸೇಜ್ಗಳು, WhatsApp ಚಾಟ್ಗಳನ್ನ ಹೇಗೆ ಬೇರೆ ಬೇರೆ ರೀತಿಯಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳುವಂಥದ್ದು ಮತ್ತು ಡಿವೈಸ್ ಮೆಮೊರಿಯ ಸಂಪೂರ್ಣ ಇಮೇಜ್ ತೆಗೆದು ಅದರ ಡಿಲೀಟ್ ಆದ ಫೈಲ್ಗಳವರೆಗೂ ಕೂಡ ಎಲ್ಲವನ್ನ ರಿಟ್ರೀವ್ ಮಾಡ್ಕೊಳ್ಳಲಾಗುತ್ತೆ. ಒಂದು ವೇಳೆ ಗೂಗಲ್ ಡ್ರೈವ್ ಅಥವಾ ಜಿಮೇಲ್ ಅಥವಾ WhatsApp ಬ್ಯಾಕಪ್ ಮಾಡಿದ್ರೆ ಅದನ್ನು ಸಹ ಪಡೀಲಿಕ್ಕೆ ಅವಕಾಶಗಳಿರುವಂತದ್ದು. ಹಾಗಾಗಿ ರಿಟ್ರೀವ್ ಮಾಡಿದಾಗ ಬಹಳಷ್ಟು ಸ್ಫೋಟಕ ಸಾಕ್ಷ್ಯಗಳು ಸಿಗ್ಬೋದು. ಅಂದ್ರೆ ಇದರಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಕಾಲ್ ರೆಕಾರ್ಡ್ಸ್ ಗಳಿರ್ಬೋದು ಅಥವಾ ಸಂಪರ್ಕದ ಮೂಲಕ ಯಾರೊಂದಿಗಾದ್ರೂ ಸಂಪರ್ಕದಲ್ಲಿದ್ರೂ ಕೂಡ ಅದನ್ನು ಕೂಡ ಪತ್ತೆ ಹಚ್ಚಬಹುದು. ಒಟ್ಟಾರೆಯಾಗಿ ಫೋಟೋ, ವಿಡಿಯೋ ಅಥವಾ ಡಾಕ್ಯುಮೆಂಟ್ಗಳಲ್ಲಿ ಪ್ರಕರಣ ಸಂಬಂಧ ದಾಖಲೆ ಸಿಗುವಂತ ಸಾಧ್ಯತೆಗಳಿದೆ. ಹಾಗಾಗಿ ಯಾವುದೇ ದಾಖಲೆಗಳು ಅಳಿಸಿದ್ರು ಕೂಡ ಅದನ್ನ ರಿಟ್ರೀವ್ ಮೂಲಕ ಮತ್ತೆ ಪಡೆಯುವ ಸಾಧ್ಯತೆಗಳಿರುವ ಹಿನ್ನೆಲೆಯಲ್ಲಿ ಆ ಮೊಬೈಲ್ ರಿಟ್ರೀವ್ ನಿಂದ ಈ ಷಡ್ಯಂತ್ರಕ್ಕೆ ಮತ್ತೊಂದು ಸಾಕ್ಷ್ಯ ಸಿಗಬಹುದು ಅನ್ನುವಂಥದ್ದು SITಯ ನಂಬಿಕೆ. ಈ ಎಲ್ಲ ಕಾರಣಗಳಿಂದಾಗಿ ಈಗ ಅವುಗಳನ್ನ ರಿಟ್ರೀವ್ ಮಾಡುವಂತ ಕೆಲಸಕ್ಕೆ SIT ಕೈ ಹಾಕಿರುವಂತದ್ದು. ಮತ್ತೆ
Okay, thank you Bharathraj ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.